ವೀಕ್ಷಕರೇ, ನೀವು ನೋಡ್ತಿದ್ರ V. A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೊಮೋ ಬಗ್ಗೆ ತಿಳಿಸ್ಕೊಡ್ತೀನಿ. ನನಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ ವೀಕ್ಷಕರೇ. ಸೊ ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗಿಲ್ಲಿ ಅವರು ಒರಿಜಿನಲ್ ಆಟ ಏನಿತ್ತು ಅದು ಇವತ್ತಿಂದ ಶುರು ಆಗಿದೆ ಅಂತಲೇ ಅನ್ಬೋದು ವೀಕ್ಷಕರೇ. ಸೊ ಈ ಪ್ರೋಮೋ ನೋಡ್ಕೊ ಬನ್ನಿ, ಪ್ರೋಮೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ವೀಕ್ಷಕರ, ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಗಿಲ್ಲಿ ಅವರು ಸ್ನಾನ ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು, ಸೂರಜ್ ಜೊತೆ ನಿಂತ್ಕೊಂಡು. ರಿಷಾ ಅವ್ರ ಹತ್ರ ಬಕೀಟ್ ಇರುತ್ತೆ. ಸೊ ಆ ಬಕೀಟ್ನ ಗಿಲ್ಲಿ ಅವರು ಕೇಳ್ತಾ ಇರ್ತಾರೆ, ನನಗೆ ಬಕೀಟ್ ಕೊಡು ಅಂತ ಕೇಳ್ತಾ ಇರ್ತಾರೆ. ಆಗ ರಿಷಾ ಅವರು ಕೊಡ್ತಾ ಇರಲ್ಲ. ಅದಕ್ಕಾಗಿ ಗಿಲ್ಲಿ ಅವ್ರು ಏನಪ್ಪ ಮಾಡ್ತಾರೆ ಅಂದರೆ, ನಾನು ಏನು ಮಾಡಬೇಕು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರ ರೂಮ್ಗೆ ಹೋಗಿ ಅವರ ಬಟ್ಟೆಗಳನ್ನೆಲ್ಲ ಎತ್ಕೊಬಂದು ಲೈಕ್ ವಾಶ್ರೂಮಲ್ಲಿ ಹಾಕಿರ್ತಾರೆ ವೀಕ್ಷಕರೇ. ರಿಷಾ ಅವರು ಸ್ನಾನದ ಮನೆಯಿಂದ ಹೊರಗಡೆ ಬರ್ತಾರೆ. ಆಗ ಅವ್ರ ಬಟ್ಟೆಗಳನ್ನ ನೋಡಿ ಅವ್ರಿಗೆ ಲೈಕ್ ತುಂಬ ಕೋಪ ಬಂದು ಗಿಲ್ಲಿ ಅವ್ರಂತ ಕೂಗ್ತಾರೆ ಜೋರ. ರಿಷಾ ಅವರು ಹೋಗಿ ಗಿಲ್ಲಿನ ಕರ್ಕೊ ಬರ್ತಾರೆ. ಆಗ ಗಿಲ್ಲಿಗೆ ಏನಪ್ಪ ಮಾಡ್ತಾರೆ ಅಂದರೆ, ಇವರು ಜೋರಾಗಿ ಹೊಡಿತಾರೆ ವೀಕ್ಷಕರೇ. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು. ಅದಕ್ಕಾಗಿ ಗಿಲ್ಲ ಗಿಲ್ಲಿ ಅವರು ಏನಪ್ಪ ಅಂತಾರೆ ಅಂದರೆ, ಐ ಅಂತಾರೆ. ಸೊ ಅಲ್ಲಿ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಇಲ್ಲಿ ಕರ್ಕೊ ಬರ್ತಾರೆ. ಕರ್ಕೊ ಬಂದು ತೋರಿಸ್ತಾರೆ, ಏನಕ್ಕೆ ಈ ಥರ ಹಾಕಿದ್ಯಾ ಅಂತ. ನೀನು ಬಕೆಟ್ ಕೊಡ್ದಿಲ್ವಲ್ಲ, ಅದಕ್ಕೆ ನಾನು ಹಾಕಿದ್ದೀನಿ ಅಂತ ಹೇಳ್ತಾರೆ. ಸೊ ಅದ್ರ ನಂತರ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ರಶಾ ಅವ್ರು ಏನಿರ್ತಾರೆ, ರಿಷಾ ಅವರು ಅವ್ರು ಬಂದು ಗಿಲ್ಲಿ ಅವರ ಬಟ್ಟೆಗಳನ್ನೆಲ್ಲ ಎಸ್ತಿ ಬಿಸಾಕಿರ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು. ಸೊ ಅದಕ್ಕಾಗಿ ಗಿಲ್ಲಿ ಅವರು ಬರ್ತಾರೆ. ಸೊ ಏನಕ್ಕೆ ಈ ಥರ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಐದು ನಿಮಿಷ ಬಕೆಟ್ಗಾಗಿ ನೀನು ಈ ಥರ ಎಲ್ಲ ನನ್ನ ಬಟ್ಟೆಗಳನ್ನೆಲ್ಲ ವಾಶ್ರೂಮ್ ಮುಂದೆ ಹಾಕಿದ್ಯಲ್ಲ ಅಂತ ಕೇಳ್ತಾರೆ ರಿಷಾ ಅವರು. ಸೊ ಅದಕ್ಕಾಗಿ ಗಿಲ್ಲಿ ಅವರು ಕೇಳಕ್ ಬಂದಾಗ ರಿಷಾ ಅವರು ಫಿಸಿಕಲ್ ಅಟ್ಯಾಕ್ ಮಾಡ್ತಾರೆ ಗಿಲ್ಲಿ ಅವ್ರ ಮೇಲೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಗಿಲ್ಲಿ ಅವ್ರಿಗೆ ರಿಷಾ ಅವರು ತಳ್ಕೊಂಡ್ ತಳ್ಕೊಂಡು ಹೋಗಿ ಒಡಿಯಕ್ಕೆ ಹೋಗ್ತಾ ಇದಾರೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ. ಆದ್ರೆ ಗಿಲ್ಲಿ ಅವರು ಏನು ಮಾಡೋಕ್ಕಾಗ್ತಿಲ್ಲ. ಏನಕ್ಕಪ್ಪ ಅಂದ್ರೆ ಹುಡುಗಿರ ಮೇಲೆ ಕೈ ಎತ್ತಂಗಿಲ್ಲ. ಸೊ ನಿಮಗೆ ಗೊತ್ತಿರ್ಬೋದು ರೂಲ್ಸು. ಲೈಕ್ ರಿಷಾ ಅವರು ರೂಲ್ಸ್ನ ಬ್ರೇಕ್ ಮಾಡ್ತಾನೆ ಇದ್ದಾರೆ ಅಂತ ಅನ್ಸುತ್ತೆ ವೀಕ್ಷಕರೇ. ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು. ಸೊ ಈ ರೀತಿ ಅವರು ಫಿಸಿಕಲಿ ಅಟ್ಯಾಕ್ ಮಾಡಂಗಿಲ್ಲ ವೀಕ್ಷಕರೇ. ಸೊ ಇದರಿಂದ ವೀಕ್ಷಕರೇ, ರಿಷಾ ಅವರು ಮನೆಯಿಂದ ಹೊರಗಡೆ ಹೋಗೋ ಸಾಧ್ಯತೆನೂ ಇರುತ್ತೆ. ಏನಕ್ಕಪ್ಪ ಅಂದ್ರೆ ರಂಜಿತ್ ಹಾಗೂ ಲೈಕ್ ಜಗದೀಶ್ ಅವರು ಹೇಗೆ ಜಗಳ ಆಡಿದ್ರು, ಅದೇ ರೀತಿ ಇವರು ಸಹ ಜಗಳ ಆಡ್ತಾ ಇದ್ದಾರೆ. ಸೊ ಆದ್ರಿಂದ ಇವರು ಮನೆಯಿಂದ ಹೊರಗಡೆ ಹೋಗೋ ಸಾಧ್ಯತೆ ಇರುತ್ತೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ವೀಕ್ಷಕರೇ, ಗಿಲ್ಲಿ ಅವರು ಮಾಡಿದ್ದು ಸರಿನಾ ತಪ್ಪಾ ಅಂತ ನೀವೊಂದು ಕಮೆಂಟ್ ಮಾಡಿ. ಸೊ ಯಾರೆಲ್ಲ ಗಿಲ್ಲಿ ಫ್ಯಾನ್ಸ್ ಇದ್ದೀರಾ ಅವರೆಲ್ಲ ರೆಡ್ ಹಾರ್ಟ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಅಪ್ಪು ಬಾಸ್ಗೆ ಜೈ ಅಂತ ಹೇಳೋಣ ಎಂಡ್ ಮಾಡ್ತಿದ್ದೀನಿ ವೀಕ್ಷಕರೇ.